ಒಂದ್ ಕೆಲಸ ಮಾಡಿ ಅಮ್ಮ, ಯಾವ್ಯಾವ ಕೆಲ್ಸಕ್ಕೆ ಎಷ್ಟು ಅಂತ ಒಂದು ಅಮೌಂಟ್ ಬೋರ್ಡ್ ಹಾಕಿಸ್ಬಿಡಿ, ಅಟ್ಲೀಸ್ಟ್ ಫಿಕ್ಸ್ ಮಾಡ್ಬಿಡಿ. ಹೋಗ್ಲಿ, ಅದಾದ್ರೂ ಆಗ್ಬಿಡ್ಲಿ. ಚೌಕಾಸಿ ಮಾಡೋದಾದ್ರೂ ತಪ್ಪುತ್ತೆ ಎಲ್ಲೋ ಕುತ್ಕೊಂಡು. ಅಧಿಕೃತ ಮಾಡ್ಬಿಡೋಣ ಎಲ್ಲಾನು. ಅದರಲ್ಲಿ ಮೇಲೆ ಯಾರ್ಯಾರಿಗೆ ಎಷ್ಟು ಭಾಗ, ಮಂತ್ರಿಗೆ ಎಷ್ಟು ಭಾಗ, ಅದು ಕೂಡ ಬೋರ್ಡ್ ಹಾಕ್ಬಿಡಿ. ಇಷ್ಟು ಕೊಡದೆ ಇಲ್ಲಿ ಏನು ಕೆಲಸ ಆಗೋದಿಲ್ಲ, ಇದರಲ್ಲಿ ಇಷ್ಟು ಪರ್ಸೆಂಟೇಜ್ ಮಂತ್ರಿಗೆ ಹೋಗುತ್ತೆ, ಅದು ಹಾಕಿ, ತಪ್ಪೇನಿಲ್ಲ. ಇಲ್ಲ. ಏನಾಗಿತ್ತು ತಾವು? ಏನ್ ಹೆಸರು? ಎಲ್ಲಿ ಇನ್ನೂ ನೀವು ಬಂದಿಲ್ಲ, ಇನ್ನ ನಿಮ್ಮ ಸಬ್ ರಿಜಿಸ್ಟ್ರಾರು ಬಂದಿಲ್ಲ. ಯಾವಾಗ ಕೆಲ್ಸಕ್ಕೆ ಬರೋದು? ಜನ ಬಂದ್ಮೇಲೆ ನೀವು ಬರೋದಾ? ಎಲ್ಲಿ? ನಾನು ಎಲ್ಲೋ ಕುತ್ಕೊಂಡು ಕೇಳ್ತಾ ಇಲ್ಲ ಸ್ವಾಮಿ, ನಿಮ್ಮ ಆಫೀಸಲ್ಲಿ ಇದ್ದೀನಿ. ಸೊ ಎಲ್ಲ ಜನ ಬಂದು ಕಾಯ್ತಾ ಇರ್ಬೇಕು, ಆಮೇಲೆ ತಮ್ಮ ಪ್ರವೇಶ ಅಲ್ವಾ? ಜನ ಬಂದು ನಿಮ್ಗೆ ಕಾಯ್ತಾ ಇರಬೇಕು. ತಾವು ರಾಜರು ಮಹಾರಾಜರು ಪಳ್ಳೆಗಾರ ತರ ಅವ್ರು ಬಂದು ಕಾಯ್ತಾ ಇದ್ದ ಮೇಲೆ ನೀವು ಬಂದು ಪ್ರವೇಶ ಮಾಡೋದು. ಈಗ ಅವ್ರು ಫೋನ್ ಮಾಡಿದಕ್ಕೆ ಬಂದಿಲ್ಲ.
ಸ್ನೇಹಿತರೆ, ಇವ್ರು ಮಾಡ್ತಾ ಇರೋದು ಏನ್ರಿ? ಕಕ್ಕಸ್ ತಿನ್ನೋ ಅಂತ ಕೆಲಸ ಮಾಡ್ತಾ ಇದಾರಲ್ರಿ ಇವರು. ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ? ಇವರಿಗೆ ಸಂಬಳ, ಭತ್ಯೆ, HRA ಮತ್ತೆ TA DA ಎಲ್ಲ ರೀತಿಯಾದಂತಹ ಭತ್ಯೆಗಳನ್ನ ಕೊಡೋದು ಈ ದೇಶದ ಪ್ರಜೆ, ತೆರಿಗೆ ಕಟ್ಟುವಂತಹ ಪ್ರಜೆ. ಇಷ್ಟೆಲ್ಲ ಹೊಟ್ಟೆ ತುಂಬ ಇವರಿಗೆ ಊಟ ಹಾಕಿ, ಸಂಬಳ ಹಾಕಿ, ಇವರಿಗೆ ಬೇಕಾದನ್ನೆಲ್ಲ ಕೊಟ್ಟು ವರ್ಷಕ್ಕೊಂದು ಸರಿ ವೇತನ ಆಯೋಗದ ಶಿಫಾರಸಿನ ಮೇಲೆ ವೇತನ ಜಾಸ್ತಿ ಮಾಡಿ ಅಂತ ಪ್ರತಿಭಟನೆ ಮಾಡ್ತಾರೆ. ಅವರ ಅಧ್ಯಕ್ಷರುಗಳು ಧರಣಿ ಮಾಡ್ತಾರೆ, ಬೆದರಿಕೆ ಹಾಕ್ತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಎಲ್ಲವನ್ನೂ ಮಾಡಿ ಇಷ್ಟೆಲ್ಲ ಕೊಟ್ಟರು ಸಹ ಇಲ್ಲಿ ಸರ್ಕಾರಿ ಇಲಾಖೆಗಳಲ್ಲಿ ಕೆಲಸ ಮಾಡೋದಕ್ಕೆ ಇವರಿಗೆ ಕೆಲಸ ಆಗೋದಿಲ್ಲ ಅಂತಂದ್ರೆ ನಾಚಿಕೆ ಆಗಲ್ವಾ? ಒಬ್ಬ ಸಚಿವ ಕೃಷ್ಣ ಬೈರೇಗೌಡರು ಪದೇ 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 ತನ್ನ ವ್ಯಾಪ್ತಿಗೆ ಬರುವಂತಹ ಕಂದಾಯ ಇಲಾಖೆಯಲ್ಲಿ ಬರುವಂತಹ ಇಲಾಖೆಗಳಿಗೆ, ಕಚೇರಿಗಳಿಗೆ ಭೇಟಿ ಕೊಡ್ತಾನೆ ಇದ್ದಾರೆ. ಇದೇ KR ಪುರಂನಲ್ಲಿ ಹಿಂದೊಮ್ಮೆ ಭೇಟಿ ಕೊಟ್ಟಿದ್ರು.
ಇವತ್ತು ಹೋದ್ರೆ ಅಲ್ಲಿ ಅಧಿಕಾರಿಗಳು, ನೌಕರರು ಯಾವ ರೀತಿ ನಡ್ಕೊಂಡ್ರು, ಯಾವ ಸಮಯಕ್ಕೆ ಬಂದಿಲ್ಲ. ನಿಜಕ್ಕೂ ಒಂದು ಅಸಹ್ಯ ಆಗ್ತಿರೋದೇನಂತಂದ್ರೆ, ಆ ಸಚಿವರು ಹೇಳ್ತಾರೆ ಶಾಸಕಾಂಗವೂ ಸಹ ಕುಲಗೆಟ್ಟು ಹೋಗಿದೆ, ಶಾಸಕಾಂಗವೂ ಸಹ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಆದರೂ ಸಹ ಶಾಸಕಾಂಗದಲ್ಲಿರುವಂತ ಒಬ್ಬ ಸಚಿವ ಹೇಳ್ತಾರೆ, ಕೃಷ್ಣ ಬೈರೇಗೌಡರು ಹೇಳ್ತಾರೆ, ಒಬ್ಬೊಬ್ಬ ಸಚಿವನಿಗೆ ಎಷ್ಟು ಕೊಡಬೇಕು, ನಿಮ್ಗೆ ಎಷ್ಟು ಕೊಡಬೇಕು ಅಂತ ರೇಟ್ ಲಿಸ್ಟ್ ಹಾಕಿ ಅಂತ ಹೇಳ್ತಾರೆ. ರೇಟ್ ಲಿಸ್ಟ್ ಹಾಕಿ ಅಂತ ಹೇಳ್ತಾರೆ ಅಂತಂದ್ರೆ ಯಾವ ಹಂತಕ್ಕೆ ಹೋಗಿದೆ ಈ ಭ್ರಷ್ಟಾಚಾರ ಅಂತೇಳಿ. ಹಾದಿ ಬೀದಿಲಿ ಹೋಗಿರುವಂಥದ್ದು ಹೇಳ್ತಿರೋದಲ್ರಿ. ಈ ರಾಜ್ಯದ ಕಂದಾಯ ಸಚಿವ, ಕ್ಯಾಬಿನೆಟ್ ಸಚಿವ ಕೃಷ್ಣ ಬೈರೇಗೌಡರು ಹೇಳ್ತಾ ಇರುವಂಥದ್ದು, ನೀವು ರೇಟ್ ಲಿಸ್ಟ್ ಹಾಕ್ರಿ, ಲಂಚದ ರೇಟ್ ಲಿಸ್ಟ್ ಹಾಕ್ರಿ ಅಂತ ಹೇಳ್ತಾ ಇರುವಂಥದ್ದು. ನಾಚಿಕೆ ಆಗಲ್ವಾ ಇವರಿಗೆ? ಅಸಹ್ಯ ಆಗಲ್ವಾ ಇವರಿಗೆ? ಯಾವ ಸ್ಥಿತಿಗೆ ತಂದಿಟ್ಟಿದ್ದಾರೆ ಇವರಿಗೆ? ಯಾತಕ್ಕೋಸ್ಕರವಾಗಿ ಇವರನ್ನ ಲಂಚಬಾಕರು, ಭ್ರಷ್ಟಾಚಾರಿಗಳು ಅಂತ ಕರಿತೀವಿ ಗೊತ್ತಾ? ಇದೇ ಕಾರಣಕ್ಕೋಸ್ಕರವಾಗಿ ಜನರ ಹಣ ತೆಗೆದುಕೊಂಡು ಹೋಗಿ ಕೈ ತುಂಬ ಸಂಬಳ ಕೊಡ್ತಾರೆ, ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದಾರೆ ಜನ, ಮೈ ತುಂಬ ಬಟ್ಟೆ ಕೊಡ್ತಾ ಇದ್ದಾರೆ. ಅಷ್ಟು ಸಾಲದು ಅಂತೇಳಿ ಇವರು ಈ ಕಕ್ಕಸಿಗೆ ಕೈ ಹಾಕಿ ಅದನ್ನ ತಿಂದು, ತಾವು ತಿಂದು ಮನೆಗೆ ತೆಗೆದುಕೊಂಡೋಗಿ ಅವರ ಕುಟುಂಬದವ್ರನ್ನೆಲ್ಲ ಕೂರಿಸ್ಕೊಂಡು ಅವರಿಗೂ ಬಾಯಿ ತುಂಬ ತಿನ್ನಿಸ್ತಾರಲ್ರಿ ಈ ಲಂಚದ ಕಕ್ಕಸನ್ನ. ನಿಜಕ್ಕೂ ನಾಚಿಕೆ ಆಗಲ್ವೇನ್ರಿ ಇವರಿಗೆ? ಆ ತಿನ್ಬೇಕಾದ್ರೆ ನಾವು ಜನರ ತೆರಿಗೆ ಹಣವನ್ನ ಊಟ ಮಾಡ್ತಾ ಇದ್ದೀವಿ ಸಂಬಳದ ರೂಪದಲ್ಲಿ, ಈ ಲಂಚದಿಂದ ಕಕ್ಕಸನ್ನ ತಿನ್ನಿಸ್ತಾ ಇದ್ದೀವಿ, ತಿಂತಾ ಇದ್ದೀವಿ. ಇದು ಮಾಡಬಾರ್ದು ಅಂತೇಳಿ ಒಂದು ಚೂರಾದ್ರೂ ಪ್ರಜ್ಞೆ ಇದೆಯಾ? ಎಲ್ಲ ಸರ್ಕಾರಿ ನೌಕರರು ಇದೇ ರೀತಿ ಅಂತ ಹೇಳಲಿಕ್ಕಾಗಲ್ಲ. ಅಲ್ಲೊಬ್ರು ಇಲ್ಲೊಬ್ರು ಪ್ರಾಮಾಣಿಕರು ಇರ್ತಾರೆ. ಆ ಪ್ರಾಮಾಣಿಕರು ಇವರ ಮಧ್ಯೆ ಕಳೆದು ಹೋಗ್ತಾ ಇದ್ದಾರೆ. ಎಷ್ಟು ಅಸಹ್ಯ, ಎಷ್ಟು ಬೇಜಾರು. ಈ KRS ಪಕ್ಷದವರಂತೂ, ವಿಜಯ ಟೈಮ್ಸ್ನವರಂತೂ ನಿರಂತರವಾಗಿ ಏನು ಜಾಗೃತಿ ಮೂಡಿಸ್ತಾ ಇದ್ರು ಚೂರು, ಇವ್ರಿಗೊಂದು ಚೂರು ಸಹ, ಇವರಿಗೆ ಒಂದು ಚೂರು ಆತ್ಮಸಾಕ್ಷಿನೂ ಇಲ್ಲ, ಮನಸ್ಸಾಕ್ಷಿನೂ ಇಲ್ಲ ಇವರಿಗೆ. ಒಬ್ಬ ಸಚಿವ ಈ ರೀತಿಯಾಗಿ ಹೇಳ್ತಾನೆ ಅಂತಂದ್ರೆ ಈ ಸರ್ಕಾರ ನಡೆಸ್ತಾ ಇರುವವರ ಕತೆ ಏನ್ರಿ? ಒಬ್ಬ ಜವಾನನಿಂದ ಹಿಡಿದು IAS ಅಧಿಕಾರಿಯವರೆಗೂ ಲಂಚ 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 ಲಂಚ. ಹಾಗಾದ್ರೆ ಈ ದೇಶವನ್ನ ಹಾಳು ಮಾಡ್ತಾ ಇರೋದು ಯಾರು? ಇದೇ ಶಾಸಕಾಂಗದಲ್ಲಿರುವಂಥವರು, ಇದೇ ಕಾರ್ಯಾಂಗದಲ್ಲಿರುವಂಥವ್ರಲ್ವಾ? ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ನಮಗೆ ಯಾಕೆ ನಾವು ಅವನು ಯಾರೋ ಏನೋ ಹನಿ ಟ್ರಾಪ್ ಮಾಡಿ ಏಡ್ಸ್ ಇಂಜೆಕ್ಷನ್ ಚುಚ್ಚಿದಂತಹ ಮುನಿರತ್ನ ಬರ್ತಾ ಇದ್ನಂತೆ, ತಲೆಗೆ ಮೊಟ್ಟೆ ಹೊಡೆದ್ರಂತೆ, ಮೊಟ್ಟೆ ಆಗಿದ ತಕ್ಷಣ ಆಸಿಡ್ ಬಂದ್ಬಿಡ್ತಂತೆ, ಆಸ್ಪತ್ರೆಗೆ ಅಡ್ಮಿಟ್ ಆಗ್ಬಿಟ್ರಂತೆ, ICUನಲ್ಲಿ ಇದಾರಂತೆ. ಅದನ್ನು ನೋಡೋದಕ್ಕೋಸ್ಕರವಾಗಿ ಡಾಕ್ಟರ್ ಮಂಜುನಾಥ್ ಅವ್ರು ಬಂದ್ರಂತೆ, ಕೂದಲು ಸುಟ್ಟಿದೆಯಂತೆ. ಇವೆಲ್ಲವನ್ನೂ ಸಹ ಮೀಡಿಯಾಗಳ ಮುಂದೆ ಹೇಳ್ಕೊಂಡು CT Ravi ಮತ್ತೇನೋ ಬೈದ್ರಂತೆ, ಅವ್ರಿವ್ರೇನೋ ಬೈದ್ರಂತೆ. ಈ ವಿಚಾರಗಳ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ ಹೊರತು, ಆ ರಾಜಕೀಯ ಪಕ್ಷಗಳಿಗೆ ಜೈಕಾರ ಹಾಕ್ತಾ ಇದ್ದಾರೆ ಹೊರತು, ಇಲ್ಲಿ ನಮ್ಮ ಹಣವನ್ನ ಈ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ನೌಕರರು ತಿಂದು ತೇಗುತ್ತಾ ಇದ್ದಾರೆ, ಇದ್ರ ಬಗ್ಗೆ ಪ್ರಶ್ನೆ ಮಾಡಬೇಕು ಅಂತೇಳಿ ಒಬ್ಬನಿಗೂ ಅನಿಸ್ತಾ ಇಲ್ವಾ?
ಒಬ್ರಿಗೂ ಅನ್ನಿಸ್ತಾ ಇಲ್ವಾ? ಅನಿಸಿದ್ದಿದ್ರೆ ಇವತ್ತು ಇಷ್ಟು ರಾಜಾರೋಷವಾಗಿ ಭ್ರಷ್ಟಾಚಾರ ಮಾಡಿಕೊಂಡು ಲಂಚಾವತಾರಗಳನ್ನು ನೋಡಿಕೊಂಡು ಸಮಯಕ್ಕೆ ಸರಿಯಾಗಿ ಬರದೆ ಜನರನ್ನ ಕಾಯಿಸಿ ಈ ಥರ ಲೂಟಿ ಮಾಡ್ತಾ ಇದ್ದಾರಲ್ಲ, ಇದು ನಡೀತಿತ್ತೇನ್ರಿ? ಇದೆಲ್ಲದಕ್ಕೂ ಕಾರಣ ನೀವುಗಳೇ. ನಿಶ್ಶಕ್ತರಾದಂತಹ, ನಿಸ್ಸಹಾಯಕರಾದಂತಹ ಇವತ್ತಿನ ಭಾರತ ದೇಶದ ಪ್ರಜೆಗಳಾದ ನೀವುಗಳೇ. ಇದಕ್ಕೆಲ್ಲದಕ್ಕೂ ಮುಖ್ಯ ಕಾರಣ ಈ ಮಾರಿಕೊಂಡಂತಹ ಮಾಧ್ಯಮಗಳೇ. ಮಡಿಲು ಮಾಧ್ಯಮಗಳು ಅಂತೀವಿ, ಗೋಧಿ ಮೀಡಿಯಾ ಅಂತೀವಿ. ಇವರು ಯಾರೂ ಸಹ ಅಲ್ಲೊಂದು ಇಲ್ಲೊಂದು ಸುದ್ದಿ ಮಾಡಿದ್ರೆ ಹೊರತು ಯಾರಾದರೂ ಸ್ಪೆಷಲ್ ಸ್ಟೋರಿ ಮಾಡಿದ್ರ? ಇದರ ಬಗ್ಗೆ ಸ್ಪೆಷಲ್ ಸ್ಟೋರಿ ಮಾಡಿದ್ರ? ಚೀಮಾರಿ ಹಾಕಿದ್ರ? ಪ್ರತಿ ತಿಂಗಳು ಲೋಕಾಯುಕ್ತ ದಾಳಿ ಆಗುತ್ತಲ್ಲ, ಕೋಟಿ ಕೋಟಿ ಹಣವನ್ನ ಲೋಕಾಯುಕ್ತರು ದಾಳಿ ಮಾಡ್ತಾರಲ್ಲ, ಅದ್ರ ಬಗ್ಗೆ ಏನಾದರೂ ಸ್ಪೆಷಲ್ ಸ್ಟೋರಿ ಮಾಡಿದ್ರ? ಯಾರೂ ಮಾಡೋದಿಲ್ಲ, ಯಾರಿಗೂ ಬೇಕಾಗೂ ಇಲ್ಲ. ಈ ದೇಶದ ಬಗ್ಗೆ ಯಾರಿಗೂ ಬೇಕಾಗಿಲ್ಲ. ಅದಕ್ಕೆ ಈ ದೇಶ ಇವತ್ತು ಈ ಪರಿಸ್ಥಿತಿಗೆ ಬಂದಿರುವಂಥದ್ದು. ನಿಜಕ್ಕೂ ಕೃಷ್ಣ ಬೈರೇಗೌಡರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಮರುಭೂಮಿಯಲ್ಲಿ OSS ನಂತೆ ಕೃಷ್ಣ ಬೈರೇಗೌಡರಂತಹ ಸಚಿವರು ಇವತ್ತು ನೇರವಾಗಿ ಹೋಗಿ ಅಲ್ಲಿ ಪರಿಶೀಲನೆ ಮಾಡ್ತಾರೆ ಅಂತಂದ್ರೆ, ಎಲ್ಲ ಸಚಿವರುಗಳು, ಎಲ್ಲ ಶಾಸಕರುಗಳು, ನೀವು ನಿಮ್ಮ ಕಡೆಗೆ ಬರುವಂಥದ್ದಲ್ಲಪ್ಪ, ನೀವು ಅಲ್ಲಿ ಹೋಗಬೇಕು, ಅಲ್ಲಿ ಹೋಗಿ ಬಿಸಿ ಮುಟ್ಟಿಸ್ಬೇಕು, ನೀವು ಹೋಗಿ ಐಷಾರಾಮಿ ಜೀವನ ಮಾಡುವಂಥದ್ದಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಮೊದಲಿಂದಲೂ ಇದನ್ನೇ ಹೇಳ್ಕೊಂಡ್ ಬರ್ತಾ ಇದೆ. ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತುತ್ತೆ, ಅನ್ಯಾಯದ ವಿರುದ್ಧ ದನಿ ಎತ್ತುತ್ತೆ, ಪ್ರಾಮಾಣಿಕವಾಗಿ ನಡೆಯೋರಿಗೆ ಶಬಾಷ್ಗಿರಿ ಕೊಡುತ್ತೆ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಸ್ನೇಹಿತರೆ, ಇವ್ರು ಮಾಡ್ತಾ ಇರೋದು ಏನ್ರಿ? ಕಕ್ಕಸ್ ತಿನ್ನೋ ಅಂತ ಕೆಲಸ ಮಾಡ್ತಾ ಇದಾರಲ್ರಿ ಇವರು. ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ? ಇವರಿಗೆ ಸಂಬಳ, ಭತ್ಯೆ, HRA ಮತ್ತೆ TA DA ಎಲ್ಲ ರೀತಿಯಾದಂತಹ ಭತ್ಯೆಗಳನ್ನ ಕೊಡೋದು ಈ ದೇಶದ ಪ್ರಜೆ, ತೆರಿಗೆ ಕಟ್ಟುವಂತಹ ಪ್ರಜೆ. ಇಷ್ಟೆಲ್ಲ ಹೊಟ್ಟೆ ತುಂಬ ಇವರಿಗೆ ಊಟ ಹಾಕಿ, ಸಂಬಳ ಹಾಕಿ, ಇವರಿಗೆ ಬೇಕಾದನ್ನೆಲ್ಲ ಕೊಟ್ಟು ವರ್ಷಕ್ಕೊಂದು ಸರಿ ವೇತನ ಆಯೋಗದ ಶಿಫಾರಸಿನ ಮೇಲೆ ವೇತನ ಜಾಸ್ತಿ ಮಾಡಿ ಅಂತ ಪ್ರತಿಭಟನೆ ಮಾಡ್ತಾರೆ. ಅವರ ಅಧ್ಯಕ್ಷರುಗಳು ಧರಣಿ ಮಾಡ್ತಾರೆ, ಬೆದರಿಕೆ ಹಾಕ್ತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಎಲ್ಲವನ್ನೂ ಮಾಡಿ ಇಷ್ಟೆಲ್ಲ ಕೊಟ್ಟರು ಸಹ ಇಲ್ಲಿ ಸರ್ಕಾರಿ ಇಲಾಖೆಗಳಲ್ಲಿ ಕೆಲಸ ಮಾಡೋದಕ್ಕೆ ಇವರಿಗೆ ಕೆಲಸ ಆಗೋದಿಲ್ಲ ಅಂತಂದ್ರೆ ನಾಚಿಕೆ ಆಗಲ್ವಾ? ಒಬ್ಬ ಸಚಿವ ಕೃಷ್ಣ ಬೈರೇಗೌಡರು ಪದೇ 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 ತನ್ನ ವ್ಯಾಪ್ತಿಗೆ ಬರುವಂತಹ ಕಂದಾಯ ಇಲಾಖೆಯಲ್ಲಿ ಬರುವಂತಹ ಇಲಾಖೆಗಳಿಗೆ, ಕಚೇರಿಗಳಿಗೆ ಭೇಟಿ ಕೊಡ್ತಾನೆ ಇದ್ದಾರೆ. ಇದೇ KR ಪುರಂನಲ್ಲಿ ಹಿಂದೊಮ್ಮೆ ಭೇಟಿ ಕೊಟ್ಟಿದ್ರು.
ಇವತ್ತು ಹೋದ್ರೆ ಅಲ್ಲಿ ಅಧಿಕಾರಿಗಳು, ನೌಕರರು ಯಾವ ರೀತಿ ನಡ್ಕೊಂಡ್ರು, ಯಾವ ಸಮಯಕ್ಕೆ ಬಂದಿಲ್ಲ. ನಿಜಕ್ಕೂ ಒಂದು ಅಸಹ್ಯ ಆಗ್ತಿರೋದೇನಂತಂದ್ರೆ, ಆ ಸಚಿವರು ಹೇಳ್ತಾರೆ, ಶಾಸಕಾಂಗವೂ ಸಹ ಕುಲಗೆಟ್ಟು ಹೋಗಿದೆ, ಶಾಸಕಾಂಗವೂ ಸಹ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಆದರೂ ಸಹ ಶಾಸಕಾಂಗದಲ್ಲಿರುವಂಥ ಒಬ್ಬ ಸಚಿವ ಹೇಳ್ತಾರೆ, ಕೃಷ್ಣ ಬೈರೇಗೌಡರು ಹೇಳ್ತಾರೆ, ಒಬ್ಬೊಬ್ಬ ಸಚಿವನಿಗೆ ಎಷ್ಟು ಕೊಡಬೇಕು, ನಿಮಗೆ ಎಷ್ಟು ಕೊಡಬೇಕು ಅಂತ ರೇಟ್ ಲಿಸ್ಟ್ ಹಾಕಿ ಅಂತ ಹೇಳ್ತಾರೆ.